ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Anjanapura second ಬ್ಲಾಕ್ನಲ್ಲಿ ಇವತ್ತು ಒಂದು ಕಮರ್ಷಿಯಲ್ ಸೈಟ್ನ ಲಿಸ್ಟ್ ಮಾಡಿದ್ದೇವೆ. 40x60, 80 feet ರೋಡ್ಗೆ ಅಟ್ಯಾಚ್ ಆಗಿರುವಂಥದ್ದು. ರಿವ್ಯೂ ಮಾಡೋಣ ಬನ್ನಿ. 80 ಫೀಟ್ ರೋಡ್ ಇದು, ಅಂಜನಾಪುರ, between first block and second block. ಇವಾಗ ಪ್ರಾಪರ್ಟಿ ಪಕ್ಕ ನಿಂತಿದ್ದೇವೆ 80 ಫೀಟ್ ರೋಡ್ಗೆ. ಈ ಝೂಮ್ ಮಾಡಿದರೆ ಆ ವೆಹಿಕಲ್ ಮೂವ್ ಆಗ್ತಾ ಇರೋ ಜಂಕ್ಷನ್, ಆ ಜಂಕ್ಷನ್ನಲ್ಲಿ ನಿಮಗೆ separation between second block, first block and eighth block. ಆ ಗಾಡಿ ಟರ್ನ್ ತಗೊಳ್ತಾ ಇರೋ ಜಾಗದಲ್ಲಿ ಆ ಡೈರೆಕ್ಷನ್ನಲ್ಲಿ ಹೋದರೆ ನಿಮಗೆ 100 ಫೀಟ್ ರೋಡ್ ಸಿಗುತ್ತೆ towards second block and JP Nagar ninth phase. ಈ ಕಡೆ ಆಪೋಸಿಟ್ ಡೈರೆಕ್ಷನಲ್ಲಿ ಹೋದರೆ ನಿಮಗೆ ಫಸ್ಟ್ ಬ್ಲಾಕ್ ಸಿಗುತ್ತೆ. ಫಸ್ಟ್ ಬ್ಲಾಕಿಂದ ರೈಟ್ ತೊಗೊಂಡ್ರೆ ವಾಜರಳ್ಳಿ, ಲೆಫ್ಟ್ ಸೈಡ್ ತೊಗೊಂಡ್ರೆ sixth block. This is the property, south facing, 40x60. Quoting price ₹13,750 per square feet, 13,750, 40ಕ್ಕೆ 60, 80 feet road attach, commercial site, BDA. ಈ ಪ್ರಾಪರ್ಟಿ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಕನೆಕ್ಟ್ ಮಾಡಿ the property Guru ಜೊತೆ. Numbers are given on the screen. Keep watching our channel for more videos like this. Keep supporting us and do not forget to subscribe. Thank you. Have a nice day.